ಸರ್, ಮೊದಲನೇದಾಗಿ ನಮ್ಮ ಸಂಘಟನೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ನೋಂದಣಿ ಹೊಂದಿರುವಂಥ ಸಂಘ. ಕಳೆದ ಮೂರು ವರ್ಷಗಳಿಂದ ನಮ್ಮ ಸಂಘ ಸೇವೆ ಮಾಡ್ತಾನೇ ಬರುತ್ತೆ, ಬಂದೈತೆ. ಏನು ಗೊತ್ತಾ, ನಮ್ಮ ಕಟ್ಟಡ ಕಾರ್ಮಿಕರಿಗೆ ಗೊತ್ತೇ ಇಲ್ಲ ಏನು ಈ ಸವಲತ್ತೆಲ್ಲ ಸಿಗುತ್ತಾ ಇದೆಯಾ ಅಂತ ಗೊತ್ತೇ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳು ಸಹ ಏನೇ ಮಾಡಿ ಪ್ರತಿ ಮೂಲೆ ಮೂಲೆಯಲ್ಲೂ ಕೆಲಸ ಮಾಡುವಂಥ ಕಾರ್ಮಿಕರು ಹಾಗೂ ಅಸಂಘಟಿತರಿಗೆ ನಾವು ಈ ಒಂದು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಕೆಲಸ ಮಾಡ್ತೈತೆ. ಹಾಗೂ ಈ ದಿನ ಏನು ನಮ್ಮದು ಆಲ್ರೆಡಿ ಮೈನ್ ಬ್ರಾಂಚ್ ಬಂದುಬಿಟ್ಟು ಸರ್ಕಲ್ ಮೂವತ್ತೊಂದರಲ್ಲಿ ಎಮ್ ಎಸ್ ಆರ್ ನಗರದಲ್ಲೈತೆ. ಈಗ ಇಲ್ಲಿ ಏನು ಕಚೇರಿ ಮಾಡಿದ್ದೀವಿ ಅಂದರೆ ಈ ಭಾಗದಲ್ಲಿ ನಾನು ನೆಲೆ ಊರಿರ್ತೀನಿ, ಈ ಭಾಗದಲ್ಲೊಂದು ಆಫೀಸ್ ಮಾಡಬೇಕು. ಈ ಭಾಗದಲ್ಲಿರುವಂಥ ಎಲ್ಲ ನನ್ನ ಕಾರ್ಮಿಕ ಬಂಧುಗಳು ಅದು ಶೀಘ್ರವಾಗಿ ನನ್ನ ಕೈಗೆ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇಲ್ಲೊಂದು ಆಫೀಸು ಉದ್ಘಾಟನೆ ಮಾಡಿದ್ದೀನಿ. ಅದೊಂದೇ ಅಲ್ಲ, ಈಗ ನಾನೇನು ಅಧ್ಯಕ್ಷರಾಗಿದ್ದೀನಿ, ಇದು ಕರ್ನಾಟಕದಾದ್ಯಂತ ಪ್ರತಿ ಜಿಲ್ಲೆ ಮತ್ತು ತಾಲೂಕು ಮಟ್ಟದಲ್ಲಿ ಒಂದು ಆಫೀಸ್ ಓಪನ್ ಮಾಡಿಸಲೇಬೇಕು ಅಂತ ಒಂದು ಪಣತೊಟ್ಟಿ ಮುಂದಕ್ಕೆ ಬಂದಿದ್ದೀನಿ. ಖಂಡಿತ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಒಮ್ಮತದಿಂದ ಏನು ಕೆಲಸ ಮಾಡಬೇಕು ಮಾಡಿ ಕಾರ್ಮಿಕರಿಗೆ, ನಿಜವಾದ ಕಾರ್ಮಿಕರಿಗೆ ಈಗಾಗಲೇ ಸುಮಾರು ಜನ ಫೇಕ್ I D ಐತೆ, ಅದು ನಮಗೂ ಹೇಳಿದ್ದಾರೆ. ಅಂದರೆ ಸುಮ್ಮ ಸುಮ್ಮನೆ ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ. ಅದು ನಾವು ಸಹ ಸರ್ಕಾರಕ್ಕೆ ಹೇಳ್ಕೊಡ್ತಾ ಇದ್ದೀವಿ, ಕಾರ್ಮಿಕರು ಯಾರಿಲ್ವೋ ಅದನ್ನು ಖಂಡಿತ ತೆಗೆಸೋಕ್ಕೆ. ನಿಜವಾಗ್ಲೂ ಯಾರು ಕಾರ್ಮಿಕರು ಮತ್ತು ಅಸಂಘಟಿತಾರೆ ಅವರು ಖಂಡಿತ ನಾವು ಈ ಸವಲತ್ತು ಸಿಗೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು ಸರ್.
ತಿಂಗಳು ನೀವು ಇ ಎಸ್ I ಕಟ್ಕೊಂಡು ಹೋದರೆ ನಾಳೆ ಏನಾದರೂ ಅವ್ರ ಜೀವನದಲ್ಲಿ ಹೆಚ್ಚು ಕಮ್ಮಿ ಆದರೆ, ಕಾಯಿಲೆಗಳಾದರೆ ಅದಕ್ಕೆ ಸೌಲಭ್ಯಗಳು ಸಿಗುತ್ತೆ. ಇ ಎಸ್ ಐಯಿಂದ ಕೊಡ್ತಾರೆ. ಇನ್ ಕೇಸ್ ಇ ಎಸ್ ಐಯಲ್ಲಿ ಆಗದಿದ್ರೆ ಅವರು ದೊಡ್ಡ ದೊಡ್ಡ ಆಸ್ಪತ್ರೆ ಖರ್ಚು, ಆ ಖರ್ಚು ವೆಚ್ಚವನ್ನು ಅವರೇ ನೋಡ್ತಾರೆ.
ಕಾರ್ಮಿಕರ ಸಂಘದ ಕಚೇರಿಯನ್ನು ನಂದಿನಿ ಬಡಾವಣೆಯಲ್ಲಿ ಏನು ಉದ್ಘಾಟನೆ ಮಾಡಿದ್ದಾರೆ. ಈ ಭಾಗದಲ್ಲಿ ಈ ನಾಗರಿಕರಿಗೆ ಎಲ್ರಿಗೂ ಅನುಕೂಲವಾಗಲಿ ಆದಷ್ಟು. ಯಾಕಂದರೆ ಹೇಳಿದರೆ ಈ ಭಾಗದಲ್ಲಿ ಜಾಸ್ತಿ ಕಾರ್ಮಿಕರಿದ್ದಾರೆ. ಅವರಿಗೆ ಕೆಲವು ಸರ್ಕಾರದ ಸವಲತ್ತು ಎಲ್ಲಿ ಏನಿದೆ ಅದು ಅವರಿಗೆ ಗೊತ್ತಿಲ್ಲ. ಅದನ್ನು ಈ ಕಾರ್ಯದಲ್ಲಿ ಕಾರ್ಯಕ್ಕೆ ಬಂದುಬಿಟ್ಟು ಸವಲತ್ತನ್ನು ಪಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು.
ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ಉದ್ಘಾಟನೆಯನ್ನು ಗೋಪಾಲಯ್ಯವರು ಶಾಸಕರು ಮಾಡಿದ್ದರಿಂದ ನಾವು ಅವರಿಗೆ ಮೊದಲನೆಯದಾಗಿ ಅವರಿಗೆ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ಈ ಕಟ್ಟಡ ಕಾರ್ಮಿಕರ ಸಂಘದ್ದು ಪ್ರತಿ ಬೂತಲ್ಲಿ ಪ್ರತಿ ಒಂದು ಕಡೆಯೂ ಒಂದು ಕ್ಯಾಂಪ್ ಥರ ಮಾಡಿ ಅಲ್ಲಿ ಅಲ್ಲಿ ಬಂದಂಥ ಜನಗಳಿಗೆ ನಿಟ್ಟಿನಲ್ಲಿ ಅವರಿಗೆ ಕಷ್ಟ ಸುಖ ಏನು ಅಂತ ವಿಚಾರಿಸಿ ಎಲ್ಲ ಈ ನಮ್ಮ ಸಂಘ ಬ್ರ್ಯಾಂಚ್ ಆಫೀಸಿಂದ ಅಲ್ಲಿ ಒಂದೊಂದು ಕ್ಯಾಂಪನ್ನು ಹಮ್ಮಿಕೊಂಡು ಅವ್ರಿಗೆ ಏನು ಬೇಕು ಸವಲತ್ತನ್ನು ತಿಳಿಸ್ಬೇಕು, ಅದೊಂದು ಮೇನ್ ಕಾರ್ಯಕ್ರಮ.
ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಅಣ್ಣ ಇಟ್ಕೊಳ್ಳಿ ಹಾಗೆ, ಇಲ್ಲ ನೋಡಿ. ಓಕೆ,
ಮಾಡಿದ್ರು, ನಾನು ಅಲ್ಲಿಗೆ ಹೊಂಟಿದ್ದೆ ಯಲಹಂಕಕ್ಕೆ.
ಕೊಡಿ ಅಣ್ಣ ಹಂಗೆ ಒಂದೊಂದು ಎಲ್ಲರೂ. ಇಲ್ಲ ನೋಡಿ ಅಣ್ಣ, ಅಣ್ಣ ಹಾಗೆ ಇಲ್ಲಿ ನೋಡಿ. ಓಕೆ, ಇರಿ, ಅದಕ್ಕೆ ಒಂದೊಂದು
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲರಿಗೂ ಲಘು ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲರೂ ಸಹ ಸ್ವೀಕರಿಸಬೇಕಾಗಿ ವಿನಂತಿ.
ಅಣ್ಣ ಹಾಗೆ ಇಟ್ಕೊಳ್ಳಿ, ಹತ್ರ ಬನ್ನಿ ಆದಷ್ಟು. ಆದ್ಮೇಲೆ ಒಂದ್ಸರಿ ನಿಂತ್ಕೊಳ್ಳಿ ಹಂಗೆ ಜೊತೆಲಿ.
ಮಗ ಬರ್ಬೇಕು.
ನೀವು ಹೋಗಿ ಇರಿ ಅಣ್ಣ ಹಂಗೆ. ಅಣ್ಣ ಇರಿ.
ವಿಷ್ಣು ಮಹೇಶ್ ಅವರು ಸಹ ವೇದಿಕೆ.